ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಕೊಂತಿ ಮೀನು ಸಾರನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಈ ಒಂದು ಮೀನು ಈಗ ಎಲ್ಲ ಕಡೆ ಮಾರ್ಕೆಟಲ್ಲಿ ಸಿಗುತ್ತೆ, ಅದು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಇದನ್ನು ತೊಗೊಬಂದುಬಿಟ್ಟು ಈ ರೀತಿ ಸಾರು ಮಾಡ್ಕೊಳ್ಬೋದು, ಅಥವಾ ನೀವು ಬೇರೆ ಮೀನು ಯಾವುದೇ ತೊಗೊಬಂದ್ರೂ ಇದೇ ಥರನೇ ಮಾಡ್ಕೊಳ್ಳಿ. ಇದರಲ್ಲೇನು ಡಿಫ್ರೆಂಟ್ ಏನಿರಲ್ಲ ಈ ಮೀನಿಗೋಸ್ಕರ. ಎಲ್ಲ ಮೀನು ಮಾಡುವ ಹಾಗೆಯೇ ಇದನ್ನು ಕೂಡ ಮಾಡ್ತಾಯಿರೋದು. ತುಂಬ ಟೇಸ್ಟಿಯಾಗಿ ಸಿಂಪಲ್ಲಾಗಿ ನಾನಿವತ್ತು ಫಿಶ್ ಸಾರನ್ನು ತೋರಿಸ್ತಾ ಇದ್ದೆ. ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿವತ್ತು ಮಾಡ್ತಾಯಿರುವ ಫಿಶ್ಶು ಇದು. ಇದಕ್ಕೆ ನಮ್ಮ ಕಡೆ ಕೊಂತಿ ಮೀನು ಅಂತ ಕರೀತಾರೆ. ನಿಮ್ಮ ಕಡೆ ಯಾವ ಹೆಸರಲ್ಲಿ ಕರಿತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಕೂಡ. ಇದನ್ನು ಕಟಿಂಗ್ ಮಾಡೋದು ತುಂಬ ಸುಲಭ. ಇದು ನೋಡಲಿಕ್ಕೆ ಮಿಂಚುಲಕ್ಕಿಯ ಮೂಜಿನ ಹಾಗೆ ಇರುತ್ತೆ ಅದು ಮೂಜು ಕೂಡ. ಈ ಥರ ನಾನು ಕಟಿಂಗ್ ಮಾಡಿ ಅದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದಕ್ಕೀಗ ಮೊದಲು ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಒಂದು 15-20 ನಿಮಿಷ ಸೈಡಲ್ಲಿ ಇಟ್ಕೊಳ್ಳೋಣ. ತುಂಬ ಸುಲಭವಾಗಿ ಫಿಶ್ ಸಾರನ್ನು ಮಾಡ್ಕೊಳ್ಬೋದು. ನೀವು ಯಾವುದೇ ಫಿಶನ್ನು ತಗೊಬಂದ್ರೂ ಇದೇ ರೀತಿ ಒಂದು ಮಸಾಲೆಯನ್ನು ರೆಡಿ ಮಾಡಿ ಫಿಶ್ ಸಾರು ಮಾಡ್ಕೊಳ್ಳಿ. ತುಂಬ ಅದ್ಭುತವಾಗಿರುವಂಥ ರುಚಿಯನ್ನು ಕೊಡುತ್ತೆ. ನಾನೊಂದು ಅರ್ಧ ಬೌಲ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೆ. ಮತ್ತು ಈಗ ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಕೊತ್ತಂಬರಿ ಕಾಳು 1 ಸ್ಪೂನ್ ಹಾಕಿದ್ದೆ, ಒಂದು 1/4 ಚಮಚ ಆಗೋಷ್ಟು ಜೀರಿಗೆ, ಮತ್ತು ಒಂದು ಅರ್ಧ ಚಮಚ ಆಗೋಷ್ಟು ಪೆಪ್ಪರ್, ಕಾಳು ಮೆಣಸನ್ನು ಹಾಕಿದ್ದೆ. ನಾನು ಇಲ್ಲಿ ವೈಟ್ ಪೆಪ್ಪರ್ ಅದು ಹಾಕ್ತಾ ಇರೋದು. ಒಂದು 10-15 ಮೆಂತ್ಯಕಾಳು. ಎಲ್ಲ ಮಸಾಲೆಯನ್ನು ಹುರಿದು ಸ್ಟೋರ್ ಮಾಡಿ ಇಟ್ಕೊಂಡಂಥ ಮಸಾಲೆಗಳಿವು. ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿ, ಅರ್ಧ ಈರುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿಯನ್ನು ಹಾಕಿದ್ದೆ. ಈ ಥರ ನೈಸಾಗಿ ಅದನ್ನು ರುಬ್ಕೊಂಡಿದ್ದೆ ನೋಡಿ. ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿಯೇ ಫಿಶ್ ಸಾರಿಗೆ ನಾವು ರುಬ್ಕೊಳ್ಬೇಕು. ನಂತರ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಬೇಕು. ಪಾತ್ರೆ ಶಿಫ್ಟ್ ಮಾಡ್ಕೊಂಡ ನಂತರ ನಾನಿಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೆ. ಈಗ ಮಸಾಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಮಸಾಲೆಯನ್ನು ಮೊದಲು ಕುದಿಸ್ಕೊಳ್ಬೇಕು. ನೀವು ಒಂದೇಳೆ ಈ ಫಿಶ್ ಅಂತೇನಿಲ್ಲ, ನೀವು ಯಾವುದೇ ಫಿಶ್ ತಗೊಬಂದರೂ ಈ ಮಸಾಲೆನೇ ಹಾಕ್ಕೊಳ್ಳಿ, ಸೂಪರಾಗಿರೋ ಟೇಸ್ಟ್ ಕೊಡುತ್ತೆ. ಇದೇ ಫಿಶ್ ಸಿಗಬೇಕು, ಈ ಥರನೇ ಮಸಾಲೆ ಹಾಕಬೇಕಂತೇನು ಇರೋದಿಲ್ಲ. ನೀವು ಬೇರೆ ಫಿಶ್ಶು ತಗೊಬಂದಾಗಲೂ ಇದೇ ಥರ ಮೆಥಡಲ್ಲಿನೇ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಈಗ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೆ ನಾನು. ಫಿಶ್ಶಿಗೂ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಉಪ್ಪನ್ನು ಹಾಕ್ಕೊಳ್ಬೇಕು. ಈಗ ಮಸಾಲೆ ಚೆನ್ನಾಗಿ ಕುದೀತಾ ಇರುವಾಗ ನಾನಿಲ್ಲಿ ಫಿಶನ್ನು ಹಾಕಿದ್ದೆ ನೋಡಿ.
ಫಿಶ್ ಹಾಕಿಬಿಟ್ಟು ಇದನ್ನು ಮತ್ತೆ ಕುದಿಸ್ಕೊಳ್ಳೋಣ. ಹಾಗೆ ಅಲುಗಾಡಿಸ್ಕೊಳ್ಬೇಕು, ಸೌಟು ಹಾಕಿ ಮೊಗ್ಚಾಡಬಾರ್ದು ಯಾವಾಗಲೂ. ಚೆನ್ನಾಗಿ ಇದನ್ನು ಕುದಿಸ್ಕೊಂಡ್ರೆ ಫಿಶ್ ಸಾರು ರೆಡಿಯಾಗುತ್ತೆ ವೀಕ್ಷಕರೇ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈ ಒಂದು ಫಿಶ್ ಸಾರು ನೀವು ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿರುವಂಥ ಫಿಶ್ ಸಾರು ರೆಡಿಯಾಗಿದೆ. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ಹಾಗೆ ಇನ್ನೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ನನ್ನ ಹೊಸ ಹೊಸ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.